ಮತ್ತಿಕೆರೆ ಸೊಸೈಟಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಹೌದು ವೀಕ್ಷಕರೇ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮತ್ತಿಕೆರೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಎರಡು ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿದೆ. ಅಧ್ಯಕ್ಷರಾಗಿ ಟಿ ಶ್ರೀನಿವಾಸ ಮೂರ್ತಿ ಮತ್ತು ಉಪಾಧ್ಯಕ್ಷರಾಗಿ ಶಂಕರಾನಂದ ಮೂರ್ತಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಿಗೆ ಊರಿನ ಗ್ರಾಮಸ್ಥರು, ಎಲ್ಲ ನಿರ್ದೇಶಕರು ಸನ್ಮಾನಿಸಿ ಶುಭ ಕೋರಿದರು. ನೂತನ ಅಧ್ಯಕ್ಷ ಶ್ರೀನಿವಾಸ ಮೂರ್ತಿ ಮಾತನಾಡಿ, ವ್ಯವಸಾಯ ಸೇವಾ ಸಹಕಾರ ಸಂಘವು ರೈತ ಸ್ನೇಹಿಯಾಗಿ ಕೆಲಸ ಮಾಡುತ್ತಿದ್ದು, ಪಕ್ಷಾತೀತವಾಗಿ ಜನರ ಸೇವೆ ಮಾಡುವ ಮೂಲಕ ಮಾದರಿ ಸಂಘವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಪಡೆದು ಕೆಲಸ ಮಾಡಲಾಗುವುದು. ಈ ಭಾಗದ ರೈತರು ಠೇವಣಿ ನೀಡುವ ಮೂಲಕ ಸಂಘದ ಬಲವರ್ಧನೆಗೆ ಸಹಕಾರ ನೀಡಬೇಕು. ಸರ್ಕಾರದಿಂದ ದೊರೆಯುವ ಎಲ್ಲ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಕೆಲಸ ಮಾಡಲಾಗುವುದು ಎಂದರು.
ಈ ದಿನ ಮತ್ತಿಕೆರೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಸಭೆಯಲ್ಲಿ ಇವತ್ತು ನನ್ನನ್ನು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಮತ ಚಲಾಯಿಸಿ ಅಧ್ಯಕ್ಷನಾಗಿ ಮತ್ತು ನಮ್ಮ ಸಹೋದ್ಯೋಗಿ ಇನ್ನೊಬ್ಬರು ನಿರ್ದೇಶಕರಾದಂಥ ಶೇಖರಾನಂದ ಮೂರ್ತಿಯವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇದೆಲ್ಲದಕ್ಕೂ
ಸರ್, ಎಷ್ಟು ನಿರ್ದೇಶಕರ ಬೆಂಬಲ ಸಿಕ್ತು ನಿಮಗೆ ಅಂತ?
ಅಭಿನಂದನೆ. ಎಂಟು ನಿರ್ದೇಶಕರ ಬೆಂಬಲದೊಂದಿಗೆ ಆಯ್ಕೆಯಾಗಿದ್ದೀನಿ. ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸುತ್ತಾ ಈ ಸೊಸೈಟಿಗೆ ಸಹಕಾರ ನೀಡ್ಕೊಂಡು ಬಂದಿರೋ ಅಂಥ ನಮ್ಮ ಸಹಕಾರಿ ಧುರೀಣರಾದ ಎಚ್ ಎನ್ ಅಶೋಕ್ ಅವರ ಆಶೀರ್ವಾದದಿಂದ ಇವತ್ತು ನನ್ನ ಗ್ರಾಮದ ಮುಖಂಡರು, ಮತ್ತಿಕೆರೆ ಗ್ರಾಮದ ಮುಖಂಡರು ಇವತ್ತು ಎಲ್ಲರೂ ಸೇರಿ ನಮ್ಮ ಅಧ್ಯಕ್ಷರು ಎಮ್ ಆರ್ ವೆಂಕಟೇಶಣ್ಣ ಮತ್ತು ನಮ್ಮ ಶಿವಣ್ಣವರು, ಉಮೇಶರು ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ಇದು ಹೇಳಿ ಕೇಳಿ ರೈತರ ಸಂಘ ಕೆಳಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಒಂದು ಬೆಳ್ಕೊಂಬಂದಿದೆ. ಅದಕ್ಕೆ ಎಲ್ಲ ರೈತರು ಸಹಕಾರ ಕೊಟ್ಟಿದ್ದಾರೆ. ನಾವು ಈ ಈ ಸಂಘನ ಇನ್ನೊಂದು ಮಟ್ಟಕ್ಕೆ ಬೆಳೆಸೋ ಥರದಲ್ಲಿ ಎಲ್ಲರೂ ಒಪಿನಿಯನ್ ತಗೊಂಡು ಈ ಸಂಘ ಬೆಳವಣಿಗೆ ಆಗೋದಕ್ಕೆ ಶ್ರಮ ಪಡ್ತೀವಿ.
ತಮ್ಮ ಹೆಸರು ಸರ್?
ಶ್ರೀನಿವಾಸ ಮೂರ್ತಿ, ಕೊಟ್ಟಗಾರಹಳ್ಳಿ ಗ್ರಾಮದ ನಿರ್ದೇಶಕ.
ಸಹಕಾರ ಸಂಘದ ಅಧ್ಯಕ್ಷರಾಗಿ ಶ್ರೀನಿವಾಸ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮುಂದೆ ಎಲ್ಲ ಮೆಂಬರ್ಗಳು ಜೊತೆ ಒಗ್ಗೂಡಿಸ್ಕೊಂಡು ಸಹಕಾರ ಸಂಘನ ಮುನ್ನಡೆಸಬೇಕು, ಮಾಡಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಸರ್, ಕೊಟ್ಟ ಮಾತಂತೆ ಉಳಿಸ್ಕೊಳ್ಳಿಲ್ಲ ಅಂತ ಜೆ ಡಿ ಎಸ್ನ ನಿರ್ದೇಶಕರ ಆರೋಪ.
ನಮ್ಮ ಕಾಂಗ್ರೆಸ್ ಪಕ್ಷದವರು ಆರು ಸದಸ್ಯರುಗಳಿದ್ದು ಅವರು ಅಪ್ಲಿಕೇಶನ್ ಹಾಕಿದರೆ ಅದರಿಂದ ನಮ್ಮ ಕಾಂಗ್ರೆಸ್ನವ್ರನ್ನ ದೂರುವುದಾಯಿತು. ಯಾವುದೇ ಕಾರಣಕ್ಕೂ ನಮ್ಮವ್ರು ಯಾರೂ ಅಪ್ಲಿಕೇಶನ್ ಹಾಕಿಲ್ಲ. ಅವರಲ್ಲಿ ಆದಂಥ ಒಬ್ಬ ನಮ್ಮ ಶ್ರೀನಿವಾಸ್ ಅವರು ಎಸ್ ಸಿ ಜನಾಂಗದವರು, ಅವರು ಅಪ್ಲಿಕೇಶನ್ ಹಾಕಿದರು. ನಾವು ಅದರಂತೆ ನಮ್ಮ ಆರು ಜನ ಬೆಂಬಲಿತರು ಏನು ಬಾಲಣ್ಣವ್ರು ಮಾತು ಕೊಟ್ಟಿದ್ರು ಅದರಂತೆ ಅವ್ರಿಗೆ ಓಟ್ ಹಾಕ್ತಾರೆ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಅರುಣ್ ಕುಮಾರ್, ಚಿಕ್ಕ ಚನ್ನೇಗೌಡ, ಪದ್ಮ, ಚಿಕ್ಕಮರಿ, ರಾಮಚಂದ್ರಯ್ಯ, ರಾಜಶೇಖರ್, ವಸಂತ ತಮ್ಮನಗೌಡ, ಅಪ್ಪಾಜಿಗೌಡ, ಶಿವನಂಜಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್, ಧನಂಜಯ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.